ನಮ್ಮ ಡಿಪಿಕೆ ಪರಮೇಶ್ ಆತನೇ ಹೃದಯವಂತ. ಹಾಗಾಗಿ ಹೃದಯಪೂರ್ವಕವಾಗಿ ಹೃದಯವಂತ ಕನ್ನಡಿಗರ ಬಳಗವನ್ನು ಆತ ಕಟ್ಟಿಕೊಂಡು ಕನ್ನಡ ಸೇವೆಯನ್ನು ವಿವಿಧ ಸಮಾಜ ಸೇವಾ ಮೂಲಕ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಈ ದಿನದರ್ಶಿಕೆ ಕ್ಯಾಲೆಂಡರ್, ದಿನದರ್ಶಿಕೆ ಬಿಡುಗಡೆ ಮಾಡೋದು ಕೂಡ ಒಂದು. ದಿನದರ್ಶಿಕೆ ಅಂತ ಹೇಳಿದರೆ ಸಾಮಾನ್ಯವಾಗಿ ಇದು ಇವತ್ತಿಂದಲ್ಲ, ಇದಕ್ಕೆ ಪ್ರಾಚೀನ ಇತಿಹಾಸ ಇದೆ. ದಿನದರ್ಶಿಕೆಗೆ ಅಕ್ಷರ ಸಂಸ್ಕೃತಿ ಬರುವುದಕ್ಕಿಂತೂ ಮೊದಲೇ ದಿನದರ್ಶಿಕೆ ಇತ್ತು ನಮ್ಮಲ್ಲಿ. ನಮ್ಮ ಪ್ರಾಚೀನರು ಅವರ ತಲೆಯಲ್ಲೇ ಮೌಖಿಕವಾಗಿ, ಅವರ ಬಾಯಿನಲ್ಲಿ ಮೌಖಿಕವಾಗಿ ಅವರು ದಿನಗಣನೆಯನ್ನು ಮಾಡ್ತಾಯಿದ್ರು. ವಾರ, ಒಪ್ಪತ್ತು, ಯಾವತ್ತು, ಏನು ಎತ್ತ, ರಾಹುಕಾಲ, ಗುಳಿಕಾಲ ಎಲ್ಲವನ್ನೂ ಅವರು ಅವರ ಬಾಯಿನಲ್ಲೇ ಮೌಖಿಕವಾಗಿ ಹೇಳ್ತಾಯಿದ್ರು. ಅದು ಇದರ ಮೂಲ ಇತಿಹಾಸ. ಅದು ಪ್ರಾಚೀನ ಕಾಲದಿಂದಲೂ ನಮ್ಮ ಕ್ಯಾಲೆಂಡರ್ ದಿನದರ್ಶಿಕೆ ಇದೆ. ಇವತ್ತೇನಪ್ಪ ಆಗಿದೆ ಅಂತ ಹೇಳಿದ್ರೆ, ಕಾಲಕ್ಕೆ ತಕ್ಕ ಹಾಗೆ ನಾಡು ಸಮಾಜ ತಾಂತ್ರಿಕವಾಗಿ ಬದಲಾವಣೆಯಾಗಿ ವೈವಿಧ್ಯಮಯವಾಗಿ ಅಂದಚಂದದ ಕ್ಯಾಲೆಂಡರ್ಗಳು ಇವತ್ತು ನಮ್ಮಲ್ಲಿ ಬರ್ತಾ ಇವೆ. ಪಾಕೆಟ್ ಕ್ಯಾಲೆಂಡರ್ಗಳಿಂದ ಹಿಡಿದು ಮೊಬೈಲಲ್ಲೇ ಕ್ಯಾಲೆಂಡರ್ ಉಂಟು, ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಪ್ರಾಚೀನ ಕಾಲದ ಮೌಖಿಕವಾಗಿದ್ದಂತಹ ನಮ್ಮ ದಿನದರ್ಶಿಕೆ ಇವತ್ತು ಅಂಗೈವರೆಗೂ ಬಂದಿದೆ, ತಾಂತ್ರಿಕವಾಗಿಯೂ ಬೆಳೆದಿದೆ. ಇಂಥ ಒಂದು ಕೆಲಸವನ್ನು, ಯಾಕೆಂದರೆ ದಿನದರ್ಶಿಕೆ ಬೇಕೇ ಬೇಕು ಪ್ರತಿಯೊಬ್ಬರಿಗೂ. ಅದು ಯಾವುದರ ಮುಖಾಂತರನೇ ಆಗಿರ್ಬೋದು. ದಿನದರ್ಶಿಕೆ ಇಲ್ಲದೆ ದಿನಗಳೇ ಇಲ್ಲ. ದಿನದರ್ಶಿಕೆ ಮೂಲಕನೇ ನಾವು ಇವತ್ತು ಬೆಳಕನ್ನು ಕಾಣ್ತಾ ಇರೋದು. ಹಾಗಾಗಿ ಇಂಥ ಒಂದು ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿ ಎಲ್ಲರಿಗೂ ಜನೋಪಯೋಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಹೃದಯವಂತ ಕನ್ನಡ ಗೆಳೆಯರ ಬಳಗಕ್ಕೆ ಮೊದಲಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಇಂತಹ ಜನೋಪಯೋಗಿ ಕೆಲಸಗಳನ್ನು, ಹೋರಾಟಗಳಿರ್ಬೋದು, ಸಾಮಾಜಿಕ ಸೇವಾ ಕಾರ್ಯಗಳಿರ್ಬೋದು, ಯಾವುದೇ ಇರ್ಬೋದು, ಮಾಡ್ತಾ ಇರ್ತಕ್ಕಂತಹ ನಮ್ಮ ಡಿಪಿಕೆ ಪರಮೇಶ್ ಸಾರಥ್ಯದ ಕನ್ನಡ ಹೃದಯವಂತ ಕನ್ನಡ ಗೆಳೆಯರ ಬಳಗಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಜೈ ಕನ್ನಡಾಂಬೆ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಭುವನೇಶ್ವರಿಗೆ, ನಾಡದೇವತೆ ಜಗನ್ಮಾತೆಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.